ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಕೋಪಿಸಿಕೊಳ್ಳಬೇಡ. ನಿನ್ನ ತಾಳ್ಮೆಯನ್ನು ಕಳೆದುಕೊಳ್ಳಬೇಡ. ನನ್ನ ಮೇಲೆ ನಂಬಿಕೆಯನ್ನು ಬಿಡಬೇಡ. ನಿನ್ನ ಕಷ್ಟಗಳ ನಿವಾರಣೆಯಾಗಿದೆ ಎಂದು ನಂಬು. ನಿನ್ನನ್ನು ಸೋಲಿಸಲು ನಿನ್ನೆದುರು ಯಾರೂ ನಿಂತಿಲ್ಲವೆಂದು ತಿಳಿದುಕೋ. ನೀನು ಹೋಗುವ ಕಡೆಯೆಲ್ಲ ನಿನ್ನ ಈ ಸಾಯಿ ನಾನು ಮಾತ್ರವೇ ನಿನ್ನ ಜೊತೆಯೇ ಇದ್ದೇನೆ. ಜನರನ್ನು ಮತ್ತು ಪರಿಸ್ಥಿತಿಗಳನ್ನು ನನ್ನಲ್ಲಿ ನೀನು ಒಪ್ಪಿಸಿಬಿಟ್ಟ ಮೇಲೆ ಈಗ ಚಿಂತೆಯನ್ನು ಬಿಡು. ನೀನು ನಿನ್ನ ಕೆಲಸವನ್ನು ನೆಮ್ಮದಿಯಾಗಿ ಮಾಡಿಕೊಂಡು ಬಾ. ನಿನಗೆ ಒಳ್ಳೆಯದೇ ಆಗುತ್ತದೆ. ನಿನ್ನ ಪ್ರಾಣ ನನ್ನ ಪ್ರಾಣವೇ. ನಿನ್ನಲ್ಲಿ ನಾನಿದ್ದೇನೆ. ನಿನ್ನ ನೋವನ್ನು ನಾನು ತೆಗೆದುಕೊಂಡು ಹೋಗುತ್ತಿದ್ದೇನೆ. ಅಳಬೇಡ. ಒಂದೊಂದಾಗಿ ನಿನಗೆ ದಾರಿಯಾಗುತ್ತಿದೆ. ಒಳ್ಳೆಯದಾಗುತ್ತಿರುವಾಗ ನಿನಗೆ ಭಯವೇಕೆ? ನಾನು ನಿನ್ನ ಬಳಿ ಬರುತ್ತಿದ್ದೇನೆ. ನಿನಗೆ ನನ್ನ ಸಂದೇಶ ಸಿಗುತ್ತದೆ. ನಿನ್ನ ಪುಣ್ಯಗಳು ನಿನ್ನನ್ನು ಕಾಪಾಡಲು ಓಡೋಡಿ ಬರುತ್ತವೆ. ನೀನು ಮಾಡಿದ ಒಳ್ಳೆಯದನ್ನು ಯಾರು ಮರೆತರೂ ನಾನು ಮರೆಯುವುದಿಲ್ಲ, ಸಮಯ ಮರೆಯುವುದಿಲ್ಲ. ನನ್ನ ಮಗುವೇ, ನೀನು ಪುಣ್ಯಗಳನ್ನು ಮಾಡಿರುವ, ಒಳ್ಳೆಯ ಗುಣಗಳನ್ನು ಪಡೆದಿರುವ ನನ್ನ ಮಗು. ನನ್ನ ಪ್ರೀತಿ, ನನ್ನ ಆಶೀರ್ವಾದ ನಿನ್ನ ಜೊತೆಯೇ ಇರುತ್ತದೆ. ನನ್ನ ಹತ್ತಿರವಿರಲು ನೀನು ಎಲ್ಲೂ ಹೋಗುವ ಅಗತ್ಯವಿಲ್ಲ. ನಾನು ನಿನ್ನಲ್ಲಿಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.